ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಎಷ್ಟೆಲ್ಲ ಮಾಹಿತಿಗಳು, ಎಷ್ಟೆಲ್ಲ ಪವಾಡಗಳು ಮತ್ತು ಹೇಗೆ ಸರಳವಾಗಿ ಪೂಜೆನ ಮಾಡ್ಕೊಳ್ಬಹುದು ಮನೆಯಲ್ಲಿ, ರಾಯರಿಗೆ ಎಷ್ಟು ವಾರಗಳು ವ್ರತವನ್ನು ಮಾಡ್ಬೋದು, ಹಾಗೆ ರಾಯರಿಗೆ ಹೇಗೆ ಮುಡುಪನ್ನು ಕಟ್ಟಬಹುದು, ಎಲ್ಲ ರೀತಿಯೂ ಕೂಡ ನಾನು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ, ವಿಡಿಯೋಗಳನ್ನ ಮಾಡಿ ತೋರಿಸಿದ್ದೀನಿ. ಇದೆಲ್ಲದಕ್ಕಿಂತ ನನ್ನ ಕೆಲವೊಂದು ಎಲ್ಲೋ ಒಂದು ನಂಬರ್ ಹಾಕಿರೋ ಮೂಲಕ ಅದನ್ನು ವಿಡಿಯೋ ಮುಖಾಂತರ ನೋಡಿರ್ತೀರ. ಆ ನಂಬರ್ ತಗೊಂಡು ನನಗೆ ಕಾಲ್ ಮಾಡಿ ಮತ್ತೆ ಮತ್ತೆ ಹೊಸ ಹೊಸ ಮಾಹಿತಿ ಬಗ್ಗೆ ಆಗಲಿ, ನಿಮಗಿರೋ ಒಂದು ಗೊಂದಲಗಳ ಬಗ್ಗೆ, ಕನ್ಫ್ಯೂಸನ್ ಬಗ್ಗೆ ನನಗೆ ಕ್ವಶನ್ ಮಾಡಿ ಅಥವಾ ಅದಕ್ಕೆ ಪರಿಹಾರನ ಹೇಳಿ ನಿಮ್ಮ ಕಡೆಯಿಂದ ಏನಾದರೂ ಅನ್ನೋದನ್ನು ಕೂಡ ಕೇಳ್ತಿರ್ತೀರ. ನನಗೆ ಗೊತ್ತಿರೋಷ್ಟು, ನನಗೇನು ಗೊತ್ತು ಅದ್ರ ಬಗ್ಗೆ ನಾನು ನಿಮಗೆ ಆನ್ಸರ್ನ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮತ್ತೆ ಹೊಸ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಅಂದರೆ ಕೆಲವರು ಹೇಳ್ತಾ ಇರ್ತೀರ ಅಲ್ವಾ, ನೈಟ್ ಮಲಗಿದಾಗ ಕನಸು ಕೆಟ್ಟ ಕೆಟ್ಟ ರೀತಿ ಕನಸುಗಳು ಬರ್ತಿರುತ್ತೆ, ನಿದ್ದೆ ಸರಿಗೆ ಬರಲ್ಲ. ಈ ಒಂದು ತುಂಬ ಜನರಿಗೆ ಕನ್ಫ್ಯೂಸನ್ ಇರುತ್ತೆ. ಅಂದರೆ ತುಂಬ ರೀತಿ ಏನೆಲ್ಲ ಅಂದರೆ ಮಲಗೋ ಜಾಗವನ್ನು, ಪ್ಲೇಸ್ನ ಚೇಂಜ್ ಮಾಡಿದಾಗ್ಲೂ ನಮಗೆ ಸರಿಯಾಗಿ ನಿದ್ದೆ ಬರಲ್ಲ. ಅದಕ್ಕೆ ಕೆಟ್ಟ ಕೆಟ್ಟ ರೀತಿ ಕನಸುಗಳು ಬರುತ್ತೆ, ಏನು ಮಾಡೋದು ಅನ್ನೋದನ್ನು ಕೇಳ್ತಾನೆ ಇರ್ತೀರ ಪದೇ ಪದೇ. ಇದಕ್ಕೆ ನಾನು ಹಿಂದಿನ ವಿಡಿಯೋದಲ್ಲೂ ಕೆಲವೊಂದು ಚಿಕ್ಕದಾಗಿ ಹೇಳಿದ್ದೀನಿ, ಮತ್ತೆ ಇದನ್ನು ಹೇಳ್ತೀನಿ. ರಾಘವೇಂದ್ರ ಸ್ವಾಮಿಗಳಿಗೆ ನೀವು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗ್ತಾ ಇದ್ದರೆ ಅಲ್ಲಿ ಕೊಡುವಂಥ ಮಂತ್ರಾಕ್ಷೆನ ಪ್ರತಿ ಗುರುವಾರ ನೀವು ಕಲೆಕ್ಟ್ ಮಾಡ್ಕೊಂಡು ಬಂದು ಮನೆಯಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು. ಇವಾಗ ಕೊಟ್ಟಿರೋ ಅಕ್ಷತೆನೆಲ್ಲ ನೀವು ತಲೆ ಮೇಲೆ ಹಾಕೊಳ್ಳೋದಕ್ಕಿಂತ ಒಂದೆರಡು ಕಾಳನ್ನ ಅವತ್ತಿನ ದಿನ ರಾಯರ ಮಠದಲ್ಲಿ ತಲೆಗೆ ಹಾಕ್ಕೊಂಡು ಮಿಕ್ಕಿದ್ದನ್ನು ನೀವು ಮನೆಗೆ ತೊಗೊಂಡು ಬಂದು ಆ ಒಂದು ಅದು ಅದನ್ನೇ ನೀವು ಸ್ಟೋರ್ ಮಾಡ್ಕೊಳ್ಬಹುದು. ಆ ಒಂದು ಅಕ್ಷತೆನ ಒಂದು ಪೇಪರಲ್ಲಿ ಹಾಕಿ ನೀವು ಮಲಗುವಂಥ ಜಾಗ ಏನಿರುತ್ತೆ ಆ ದಿಂಬಿನ ಕೆಳಗಡೆ ಹಾಕಿ ಮಲ್ಕೊಳ್ಳಿ, ಇಟ್ಕೊಂಡು ಮಲ್ಕೊಳ್ಳಿ. ಹಾಗೆ ಆ ಮಂತ್ರಾಕ್ಷತೆಯನ್ನು ಆ ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲಗಿದಾಗ ಅವತ್ತಿನ ದಿನ ನೀವು ಮನೆಯಲ್ಲಿ ಅಥವಾ ನೀವು ಕೂಡ ನಾನ್ ವೆಜ್ಜನ್ನು ಏನನ್ನು ಸೇವಿಸಬಾರದು. ಅಂದರೆ ಒಂದು ವ್ರತವನ್ನು ಮಾಡ್ತಿದ್ದೀವಿ ದೇವರಿಗೆ, ಒಂದು ದೇವರನ್ನು ನಂಬಿದ್ದೀವಿ, ಅವರಿಂದ ನಮಗೆ ತುಂಬಾ ಒಳ್ಳೆಯದಾಗ್ತಿದೆ, ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗ್ತಿದೆ ರಾಯರನ್ನು ನಂಬಿದ ಮೇಲೆ ಅಂದಾಗ ನಿಯಮ ಶ್ರದ್ಧೆ ಭಕ್ತಿಯಿಂದ ಇರಬೇಕಾಗುತ್ತೆ. ಹಾಗೆ ನಾವು ಮಾಡುವಂಥ ರಾಯರಿಗೆ ಏನು ಸೇವೆ ಇರುತ್ತೆ, ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಾಯರಿಗೆ ಸೇವೆನ ಮಾಡ್ಕೊತಾ ಬಂದರೆ, ಮತ್ತು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡ್ಕೊಂಡು ಬಂದರೆ, ಆ ರಾಯರಿಗೆ ದೊಡ್ಡದಾಗಿ ಫೋಟೋ ಹಿಡ್ಕೊಂಡು ಆ ಅಷ್ಟೊಂದು ಅಲಂಕಾರ ಮಾಡಿಕೊಂಡು ಅದೇ ರೀತಿ ನಾನು ಪೂಜೆ ಮಾಡಬೇಕು ಅಂತ ಕೇಳೋದಕ್ಕಿಂತ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ರಾಯರಿಗೆ ಸೇವೆನ ಮಾಡ್ಕೊತಾ ಬನ್ನಿ ಗುರುವಾರ ಗುರುವಾರ.
ತುಂಬಾ ಅದರಿಂದ ನಿಮಗೆ ಲೈಫಲ್ಲಿ ಚೇಂಜ್ನೆಸ್ ಅನ್ನೋದು ಕಾಣ್ತಾ ಹೋಗುತ್ತೆ. ಯಾಕಂದರೆ ಅಟ್ ಪ್ರೆಸೆಂಟ್ ಸಡನ್ಲಿ ನಿಮಗೆ ಏನನ್ನು ನಿಮಗೆ ಒಳ್ಳೇದಾಗ್ತಿಲ್ಲ ಅಂತ ಅಂದ್ರೂ ರಾಯರು ಪರೀಕ್ಷೆ ಮಾಡ್ತಿರ್ತಾರೆ. ಕೆಲವರಿಗೆ ಬೇಗನೂ ಒಳ್ಳೇದು ಮಾಡೋ ದಾರಿನ ತೋರಿಸ್ಬಿಡ್ತಾರೆ, ಒಳ್ಳೆ ದಾರಿನ. ಇನ್ನು ಕೆಲವರಿಗೆ ತುಂಬ ತಾಳ್ಮೆಯಿಂದ ಇವರು ಎಷ್ಟು ತಾಳ್ಮೆ ಇದೆ ಅನ್ನೋದನ್ನು ಕೂಡ ಪರೀಕ್ಷೆ ಮಾಡ್ತಾರೆ. ಹಾಗೆ ನಾವು ಮಾಡುವಂಥ ಒಂದು ಒಳ್ಳೆ ಶ್ರದ್ಧೆ, ಭಕ್ತಿ, ನಂಬಿಕೆ ಇಟ್ಟು ಈ ಒಂದು ರಾಯರ ಪೂಜೆ ಆಗಲಿ, ವ್ರತದ ಬಗ್ಗೆ ಆಗಲಿ, ರಾಯರನ್ನು ನಂಬೋದು ಒಂದೇ ಮನಸ್ಸಿಂದ ನಂಬಿ ಅವ್ರ ಅವ್ರ ಸೇವೆ ಕಡೆ ಹೋಗ್ತೀವಿ ಅಲ್ವಾ, ಅದು ಹೇಗೆ ನಮಗೆ ಒಂದು ಒಳ್ಳೆ ಪಾಸಿಟಿವಿಟಿ ಅನ್ನೋ ಒಂದು ಮೈಂಡ್ ಒಂದು ಒಳ್ಳೆ ದಾರಿ ಕರ್ಕೊಂಡು ಹೋಗುತ್ತೆ ಅಂದರೆ ಅದು ಹೇಳೋಕೆ ಸಾಧ್ಯನೇ ಇಲ್ಲ. ರಾಯರನ್ನು ಹೇ ಯಾರು ನಂಬಿ ರಾಯರಿಂದ ಏನೆಲ್ಲ ಅದರ ಪವಾಡಗಳ ಬಗ್ಗೆ ಆಗ್ಬೋದು, ರಾಯರಿಗೆ ನಾವು ಮಾಡುವಂಥ ಸೇವೆಗಳಿಗೆ ಅವ್ರು ಎಷ್ಟು ಫಲ ಕೊಡ್ತಾರೆ ರಿಟರ್ನ್ ಅನ್ನೋದು ಅವ್ರನ್ನ ನಂಬಿ ಪೂಜೆ ಮಾಡ್ತಿರ್ತಾರಲ್ವ, ಅವರಿಗಷ್ಟೇ ಗೊತ್ತಿರುತ್ತೆ. ಹಾಗೆ ಒಂದು ಸಾರಿ ರಾಯರನ್ನು ನಂಬಿದ ಮೇಲೆ ಅದು ಆಗೋ ಅನುಭವನೇ ಬೇರೆ ಅಂತಲೇ ಹೇಳ್ಬೋದು. ಅವರು ಏನೇ ಕೊಟ್ಟರು ನಮಗೆ ಲೈಫಲ್ಲಿ ನಮಗೇನು ಬೇಕು ಏನು ಬೇಡ ಅನ್ನೋದು ಅದನ್ನೆಲ್ಲ ಅವರು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ನಾವು ಕೇಳೋ ಅಷ್ಟೇ ಇರಲ್ಲ. ಹಾಗಾಗಿ ಸರಳವಾಗಿ ರಾಯರಿಗೆ ಮನೆಯಲ್ಲೇ ವ್ರತವನ್ನು ಮಾಡಿಕೊಂಡು ಗುರುವಾರ ತುಪ್ಪದ ದೀಪವನ್ನು ಹಚ್ಚಿ, ಹಾಗೆ ತುಳಸಿ ಮತ್ತು ಮಲ್ಲಿಗೆ ಹೂವು ಯಾವುದಾದ್ರೂ ನಿಮ್ಮ ಕೈಲಾಗಿದ್ದು ಈ ಹೇಗಾದರೂ ಅಂದರೆ ಯಾವುದಾದ್ರೂ ಒಂದು ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಮತ್ತು ಏಕಾದಶಿ ದಿನ ಹೂವನ್ನು ಹಾಕಬಾರ್ದು ದೇವರಿಗೆ, ರಾಯರಿಗೆ ಮಾತ್ರ. ತುಳಸಿ ಇಟ್ಟು ಮತ್ತು ಪೂಜೆ ಮಾಡ್ಬೋದು ಅಷ್ಟೇ. ಹಾಗೆ ಏಕಾದಶಿ ದಿನ ನೀವು ಉಪವಾಸ ಇದ್ದು ರಾಯರಿಗೆ ಒಂದು ಸೇವೆನ ಸಲ್ಲಿಸಿದ್ರೆ ನಮ್ಮ ಪಾಪ ಕರ್ಮಗಳನ್ನೋದು ಕೂಡ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗುರುವಾರ ಕೂಡ ಉಪವಾಸ ಇರಬೇಕು ಅಂತ ಹೇಳ್ತೀವಲ್ವ, ಗುರುವಾರನೂ ನೀವು ಬೆಳಿಗ್ಗೆಯಿಂದ ನೈಟ್ವರೆಗೂ ಉಪವಾಸ ಇರಬೇಕು. ಹಾಗೆ ಉಪವಾಸ ಹೇಗಿರಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ಕಾಮೆಂಟ್ ಹಾಕಿ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವ್ರತವನ್ನು ಸರಳವಾಗಿ ಮನೆಯಲ್ಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಮತ್ತು ಈ ಒಂದು ಇನ್ಫಾರ್ಮೇಷನ್ಗಳು ಮತ್ತು ಏನಾದರೂ ಕನ್ಫ್ಯೂಸನ್ ಇದ್ದರೆ ಕಾಮೆಂಟ್ ಮಾಡಿ. ತುಂಬ ಜನ ಕಾಲ್ ಮಾಡಿ ಮಾಡಿ ಕೇಳ್ತಾ ಇರ್ತೀರ. ಕೆಲವರು ಎಲ್ರಿಗೂ ನಾನು ಆನ್ಸರ್ ಮಾಡಿದ್ದೀನಿ. ಮತ್ತೆ ಏನಾದರೂ ಡೌಟ್ ಇತ್ತಂದರೆ ಕಾಮೆಂಟ್ ಮೂಲಕ ಹೇಳಿ, ನಾನು ಮತ್ತೆ ಅದನ್ನು ವೀಡಿಯೋ ಮೂಲಕ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿ ಜೊತೆಗೆ. ಧನ್ಯವಾದಗಳು. Thank you for watching.